ಇದು ಬಂದು ನಿಮಗೆ ಸೆಟ್ ಆಫ್ 4 bangles ಬರುತ್ತೆ. ಸೊ ವೇರ್ ಮಾಡೋದು ನೋಡಿ ಈ ತರ ಕಾಣಿಸುತ್ತೆ. ತುಂಬಾನೇ ಚೆನ್ನಾಗಿದೆ. ತುಂಬಾ ಒಂದು premium quality look, like gold ತರಾನೇ ಇದೆ. ಸೊ 3 ಸೈಜಲ್ಲಿ ಅವೈಲೇಬಲ್ ಇದೆ. ನಿಮ್ಗೆ ಯಾವ ಸೈಜ್ ಬೇಕು ನೀವು ನೋಡಿ ಕನ್ಫರ್ಮ್ ಮಾಡ್ಕೋಬಹುದು. ನಿಮ್ಗೆ ಯಾವ್ದು ಬೇಕು ನೋಡಿ ಅದು ನೀವು ಪರ್ಚೇಸ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿದೆ. ಅಂಡ್ ಇದ್ರದ್ದು ಪ್ರೈಸ್ ಎಸ್ ಸೂಪರ್ ಆಗಿರುವಂತಹ ಲಕ್ಷ್ಮಿ ಕಡ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. 2 bangles ಬರುತ್ತೆ, set of 2.
Back to my YouTube channel Adya jewellery vlog. Guys, ಎಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಇದು ನೆಸೆಸಿಟಿನ ಎಲ್ಲ ಸುಮ್ಮನೆ ಹಾಕೊಂಡಿದ್ದೀನಿ. ಗೈಸ್, ಇವತ್ತು ತುಂಬ ಜನ ಕೇಳ್ತಾ ಇದ್ದಾರೆ premium AD stone bangles, normal bangles ಎಲ್ಲ ಅಂದರೆ ಮ್ಯಾಟ್ ಫಿನಿಶ್, ಗೋಲ್ಡ್ ಫಿನಿಶ್ ಆ ಥರ ಅಲ್ಲ, premium quality bangles with open ಕಡೆಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲ ಕೂಡ ಸೂಪರ್ ಆಗಿರುವಂತಹ ಕಲೆಕ್ಷನ್ಸು. I think ಇದು ಈ ವರ್ಷದಲ್ಲಿ ನನ್ನ ಲಾಸ್ಟ್ ವಿಡಿಯೋ, 31 ಡಿಸೆಂಬರ್ ಇವತ್ತು ಲಾಸ್ಟ್ ವಿಡಿಯೋ. ಸೊ ನಾನು ಈ ಹೋದ ವರ್ಷ ಒಂದು ಅಂದ್ಕೊಂಡೆ ವರ್ಷ ಫುಲ್ ಡೈಲಿ ವಿಡಿಯೋಸ್ ಹಾಕಬೇಕು ಅಂತ ಹೇಳ್ಬಿಟ್ಟು, ಬಟ್ ನಂಗೆ ಅದು ಆಗಲೇ ಇಲ್ಲ, because health issues ಅದು ಇದು ಅಂತ ಅಂದ್ಕೊಂಡು. ಬಟ್ ನೆಕ್ಸ್ಟ್ ಇಯರ್ ಆದರೂ ಕೂಡ ಎವ್ರಿ ಡೇ ವಿಡಿಯೋ ಹಾಕಬೇಕು ಆ ಥರ ಅನ್ಕೋತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಈ ವರ್ಷದಲ್ಲಿ ಏನೆಲ್ಲ ಸಿಹಿ ಆಗಿದೆ, ಏನೆಲ್ಲ ಕಹಿ ಆಗಿದೆ, ಕಹಿನ ಮತ್ತು ಸಿಹಿನ ಜೊತೆಗೆ ತೊಗೊಂಡು ಮುಂದಿನ ವರ್ಷ ನಾವು ಕಂಟಿನ್ಯೂ ಮಾಡೋಣ. ಹೆಂಗೆ ಗೊತ್ತಾ ಗೈಸ್, ದಿನಗಳು ಮಾತ್ರ ಚೇಂಜ್ ಆಗೋದು. ಜಸ್ಟ್ ಏನು ಡಿಸೆಂಬರ್ 31 ಜನವರಿ 1 ಕ್ಯಾಲೆಂಡರ್ ಮಾತ್ರ ಚೇಂಜ್ ಆಗೋದು. ಮನುಷ್ಯರೆಲ್ಲ ಆಲ್ಮೋಸ್ಟ್ ಹಾಗೆ ಇರ್ತಾರೆ, ಅದೇ ಬಿಹೇವಿಯರ್ ಇರುತ್ತೆ. ಈಗ ಕ್ಯಾಲೆಂಡರ್ ಚೇಂಜ್ ಆಯಿತು ಅಂದ ತಕ್ಷಣ ಒಳ್ಳೆ ಬುದ್ಧಿ ಬಂದ್ಬಿಡಲ್ಲ, ಆ ಥರ ಏನಿಲ್ಲ. ನನಗೇನು ಅದೇನು ಎಕ್ಸ್ಟ್ರಾ ಅಂತೆಲ್ಲ ಅನ್ಸೋದಿಲ್ಲ. ಸೊ ಏನೋ ಒಂದು ಕ್ಯಾಲೆಂಡರ್ ಚೇಂಜ್ ಆಗ್ತಿದೆ, ಒಂದು ಇಸ್ವಿ ಚೇಂಜ್ ಆಗ್ತಿದೆ, ಅದಕ್ಕೊಂದು ಖುಷಿ ಅಷ್ಟೇ. ನನಗೇನೋ ಹೊಸ ವರ್ಷ ತುಂಬ ಜಾಸ್ತಿ ಲೈಕ್ ಆ ಥರ ಎಲ್ಲ ಅನ್ಸೋದಿಲ್ಲ. ಯಾರಿಗಾರ ಜ್ವರ ಬಂದಿತ್ತು ಅಂದರೆ ನೆಕ್ಸ್ಟ್ ಡೇಗೂ ಕಂಟಿನ್ಯೂ ಆಗುತ್ತೆ. ಹೊಸ ವರ್ಷ ಬಂದಿದೆ ಅಂತ ಏನು ಹೊರ್ಟೋಗೋದಿಲ್ಲ, ಏನಿಲ್ಲ. ಬಟ್ ನನಗೆ ಕಣ್ಣು ಪ್ರಾಬ್ಲಮ್ ಆಗಿ ಒಂದು 15 ಡೇಸ್ ಆಯಿತು. ಏನು ಹೊಸ ವರ್ಷ ಬರ್ತಿದೆ ಅಂತ ನಾಳೆ ಹೊರ್ಟೋಗ್ಬಿಡುತ್ತಾ? ಅದು ಹೊರ್ಟೋಗೋದಿಲ್ಲ, ಏನೂ ಆಗೋದಿಲ್ಲ, ಹಂಗೆ ಇರುತ್ತೆ. ಏನಂತ ಅಂದರೆ ನಾವು ಒಂದಷ್ಟು ರೆಸೊಲ್ಯೂಷನ್ನ ತೊಗೊಂಡು ನಮ್ಮ ನಾವು ಚೇಂಜ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ಬೇಕು ಅಷ್ಟೇ. ಅದರಿಂದ ಕ್ಯಾಲೆಂಡರ್ ಚೇಂಜ್ ಆದ ತಕ್ಷಣ ಬೇರೆ ಏನೂ ಆಗಲ್ಲ, ನಮ್ಮ ನಾವು ಚೇಂಜ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಬೇಕು. ಅದಕ್ಕೆ ಹೊಸ ವರ್ಷನೇ ಆಗಬೇಕು ಅಂತ ಏನಿಲ್ಲ, ಏನೋ ಒಂದು ಹೊಸದು ಅಂತ ಏನಿಲ್ಲ. ನಮ್ಗೆ ಡೈಲಿ ಹೊಸ ದಿನ ಬರುತ್ತೆ, ಡೈಲಿ ಹೊಸ ವರ್ಷ ಅಂತ ನಾವು ಅನ್ಕೋಬೋದು. ನಮ್ಮ ನಮ್ಮ ಟೈಮ್, ನಮ್ಮ ನಮ್ಮ ಮೈಂಡ್ ಸೆಟ್ ಮೇಲೆ ನಮ್ಮ ನಮ್ಮ ಹೊಸ ದಿನಗಳು ಡಿಪೆಂಡ್ಸ್ ಆಗಿರುತ್ತೆ ಅಷ್ಟೇ. ಅಡ್ವಾನ್ಸ್ ಎಲ್ಲರೂ ಕೂಡ ಹೊಸ ವರ್ಷ ಶುಭಾಶಯಗಳು ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾಳೆನೂ ಕೂಡ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಎಸ್, ಇವತ್ತಿನ ವಿಡಿಯೋಲಿ ನಾನು ಹೇಳ್ತಿರೋ ಥರ ಬ್ಯಾಂಗಲ್ ಸೆಲೆಕ್ಷನ್ಸ್ ತೋರಿಸ್ತೀನಿ, ಬನ್ನಿ.
ಸೈಜ್ ವಿತ್ ಡಿಸೈನು ಹೇಳ್ಬಿಡ್ತೀನಿ, ಆ ಸೈಜ್ ಮಾತ್ರನೇ ಅವೈಲಬಲ್ ಇರೋದು. ಇದು ಬಂದ್ಬಿಟ್ಟು ನಿಮಗೆ ಫುಲ್ಲು ಲಕ್ಷ್ಮಿ ಬ್ಯಾಂಗಲೇನೆ ಬರುತ್ತೆ. ಏಡಿ ಸ್ಟೋನಲ್ಲಿ ಬರುವಂಥದ್ದು. ಸೂಪರ್ ಆಗಿದೆ ಬ್ಯಾಂಗಲ್ ಅಂತೂ. ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ರೂಬಿ, ಗ್ರೀನು ಮತ್ತು ವೈಟು ಮೂರು ಸ್ಟೋನ್ಸಲ್ಲಿ ಅವೈಲಬಲ್ ಇದೆ. ಸೈಜ್ ಬಂದ್ಬಿಟ್ಟು ನಿಮಗೆ 2-4 ಸೈಜಲ್ಲಿ ಸಿಗುತ್ತೆ. ಇಷ್ಟು ಸೈಜ್ ಬರುತ್ತೆ ನೋಡಿ, 2-4 ಸೈಜಲ್ಲಿ ಸಿಗುತ್ತೆ. ಎಷ್ಟೊಂದು ಜನ ನಾನು ಮೇಲೆ ಇಟ್ಟು ವಿಡಿಯೋ ಮಾಡಿದಾಗ ಕನ್ಫ್ಯೂಷನ್ ಮಾಡ್ಕೋತೀರಾ, ಹಾಗಾಗಿ ಇಲ್ಲ ನಾನು ಕೆಳಗಡೆ ಇಟ್ಟು ನೀಟಾಗಿ ವಿಡಿಯೋ ಮಾಡಿಬಿಟ್ಟು ತೋರಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೂಪರ್ ಆಗಿದೆ ಕ್ವಾಲಿಟಿ. ಇದು ಪ್ರೀಮಿಯಂ ಕ್ವಾಲಿಟಿ ಆಗುತ್ತೆ. 1 ಗ್ರಾಮ್ gold polish ಬರುತ್ತಲ್ಲ, ಆ ಥರ ಪಾಲಿಶಲ್ಲಿ ಬರುವಂಥದ್ದು. ಸೊ ಫುಲ್ಲು ಝೂಮ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು.
ತುಂಬಾನೇ ಚೆನ್ನಾಗಿದೆ. 2.4 ಸೈಜ್ ಮಾತ್ರನೇ ಅವೈಲೇಬಲ್ ಅದು. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 580 ರೂಪಾಯಿ, 580 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆ್ಯಂಡ್ ವೈಟ್ ಸ್ಟೋನ್ ಬ್ಲ್ಯಾಕ್ ಅಥವಾ ಗ್ರೀನ್ ಮತ್ತು ರೆಡ್ ಸ್ಟೋನ್ ಏನಾದ್ರು ವೈಟ್ ಆದರೆ ನಿಮಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ. 3 ಇಯರ್ಸ್ ವಾರಂಟಿ ಕೂಡ ಇರುತ್ತೆ. ಪ್ರೈಸ್ ಬಂದ್ಬಿಟ್ಟು 580 ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ. ನಿಮ್ಮೆಲ್ಲರ ಫೇವ್ರೆಟ್ ಕಾಯಿನ್ ಲಕ್ಷ್ಮಿ ಬ್ಯಾಂಗಲ್ಲು ಇದಂತೂ. ಇದು ಕೂಡ ಅಷ್ಟೇ ಸಖತ್ತಾಗಿರುವಂಥದ್ದು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಆಂಟಿಕ್ gold polish ಅಲ್ಲಿ ಬರುತ್ತೆ, ಫುಲ್ ವೈಟ್ ಸ್ಟೋನ್ ಅಲ್ಲಿ ಬರುತ್ತೆ. ಇದು ಸೂಪರ್ ಆಗಿದೆ, ಆಂಟಿಕ್ gold polish ಇರುವಂತಹ ಲಕ್ಷ್ಮಿ ಬ್ಯಾಂಗಲು. ಅಂಡ್ ಇದು ಬಂದ್ಬಿಟ್ಟು ನೋಡಿ, ನಿಮಗೆ ಸೈಜು 24, ವೈಟ್ ಅಲ್ಲಿ 24 ಮಾತ್ರ ಅವೈಲಬಲ್ ಇದೆ. ಅಂಡ್ ಇದು ನಿಮಗೆ ಇನ್ನೊಂದು ಕಲರ್ ಬರುತ್ತೆ, ಮಲ್ಟಿ ಕಲರು. ಸೊ ಸೈಜು 24 ಇದು. ಸೊ ಮಲ್ಟಿ ಕಲರಲ್ಲಿ ನಿಮಗೆ ಈ ಕಲರಲ್ಲಿ ಬರೀ 24 ಮಾತ್ರನೇ ಅವೈಲಬಲ್ ಇರೋದು. ಆ್ಯಂಡ್ ನಿಮಗೆ ಇದು ರೆಡ್ ಮತ್ತು ಗ್ರೀನು ಮಲ್ಟಿ ಕಲರ್ ನಮಗೆ ಬೇಕು ಅಂದರೆ ಮಲ್ಟಿ ಕಲರಲ್ಲಿ ನಿಮಗೆ 24, 26, 28 ಮೂರು ಸೈಜ್ ಕೂಡ ಅವೈಲಬಲ್ ಇದೆ. ನಿಮ್ಗೆ ಯಾವ ಸೈಜ್ ಬೇಕು ನೋಡಿ ನೀವು ಪರ್ಚೇಸ್ ಮಾಡ್ಬೋದು. ಸಿ, ನಿಮಗೆ ಎಲ್ಲ ತೋರಿಸ್ಬಿಡ್ತೀನಿ ಸೈಜ್ ಎಷ್ಟು ಅಂತ ಇರುತ್ತೆ. ಇದು 24 ಸೈಜು ಇಷ್ಟು ಬರುತ್ತೆ. ವೈಟಲ್ಲಿ 24 ಮಾತ್ರನೇ ಅವೈಲಬಲ್ ಇರೋದು. ಆ್ಯಂಡ್ ಇದು ಬಂದ್ಬಿಟ್ಟು ನಿಮಗೆ 26 ಸೈಜ್ ಬರುತ್ತೆ. ಸಿ, 26 ಸೈಜ್ ಇಷ್ಟು ಬರುತ್ತೆ. ಆ್ಯಂಡ್ ಇದು 28 ಸೈಜು, 28 ಸೈಜ್ ಬಂದ್ಬಿಟ್ಟು ಇಷ್ಟು ಬರುತ್ತೆ. ಆ್ಯಂಡ್ ಇದು 24 ಸೈಜು ಇಷ್ಟು ಬರುತ್ತೆ. ನಿಮಗೆ ಯಾವ ಕಲರ್ ಬೇಕು, ಸೈಜ್ ನೋಡಬೇಕು, ಆರ್ಡರ್ ಮಾಡ್ಕೊಳ್ಳಿ. ಇದರಲ್ಲಿ ಮೂರು ಸೈಜ್ ಕೂಡ ಇದೆ. ಆ್ಯಂಡ್ ಇದರಲ್ಲಿ ಬರೀ ವೈಟ್ ಮಾತ್ರ ಅವೈಲಬಲ್ ಇದೆ. ಆ್ಯಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 950 ರುಪೀಸ್ ಇತ್ತು, ಬಟ್ ಈಗ ಪ್ರೈಸ್ ಕಮ್ಮಿ ಆಗಿದೆ. ಜಸ್ಟ್ ರುಪೀಸ್ 899 ರೂಪಾಯಿ, 890 ರುಪೀಸ್ ಫ್ರೀ ಶಿಪ್ಪಿಂಗಲ್ಲಿ ಕೊಡ್ತಾ ಇದ್ದೀವಿ. ಸೊ ಮೂರು ಸೈಜಲ್ಲಿ ಅವೈಲಬಲ್ ಇದೆ. ನಿಮ್ಗೆ ಯಾವ ಸೈಜ್ ಬೇಕು ನೀವು ನೋಡಿ ಕನ್ಫರ್ಮ್ ಮಾಡ್ಕೋಬೋದು. ಸಾಕಷ್ಟು ಜನ ಕೇಳ್ತಾ ಇದ್ರಿ, ಮ್ಯಾಮ್ ಈ ಬ್ಯಾಂಗಲ್ ಯಾವಾಗ ಸ್ಟಾಕ್ ಬರುತ್ತೆ ಅಂತ ಹೇಳ್ಬಿಟ್ಟು. ಎಸ್, ಈಗ ಫೈನಲಿ ಸ್ಟಾಕ್ ಬಂದಿದೆ. ನೀವು ನಾರ್ಮಲ್ ಬ್ಯಾಂಗಲ್ ಕೂಡ ನೋಡಿದ್ರೆ, ಬಟ್ ಇದು ತುಂಬಾ ಪ್ರೀಮಿಯಂ ಬ್ಯಾಂಗಲ್. ಸಿಕ್ಕಾಪಟ್ಟೆ ಜನ ಕೇಳ್ತಾರೆ, ಸ್ಟಾಕ್ ಬಂದಾಗ ಪ್ಲೀಸ್ ನಮ್ಗೆ ಇನ್ಫಾರ್ಮ್ ಮಾಡಿ ಅಂತ ಹೇಳ್ಬಿಟ್ಟು. ಈಗ ಫೈನಲಿ ಲಕ್ಷ್ಮಿ ಬ್ಯಾಂಗಲ್ ಸ್ಟಾಕ್ ಬಂದಿದೆ. ಇದು ಬಂದ್ಬಿಟ್ಟು ನಿಮಗೆಲ್ಲ ಬಂದು ಪ್ಯೂರ್ ಏಡಿ ಸ್ಟೋನಲ್ಲಿ ಕಲರಿಂಗ್ ಆಗಿರುವಂಥದ್ದು, ಸಖತ್ತಾಗಿದೆ. ನಿಮ್ಗೆ ಯಾರು ಕಲರ್ ಈ ಒಂದು ಸ್ಟೋನ್ಸ್ ಕಲರ್ ವೈಟ್ ಆದರೆ ನಿಮಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೂಡ ಇರುತ್ತೆ, ಎಕ್ಸ್ಚೇಂಜ್ ಮಾಡ್ಕೋಬೋದು. ಆ್ಯಂಡ್ ಇದು ಸೈಜ್ ಬಂದ್ಬಿಟ್ಟು 28, 28 ಅವೈಲಬಲ್ ನೋಡಿ. ಇದು 28 ಸೈಜ್ ಇಷ್ಟಿದೆ. 28 ಒಂದೇ ಸೈಜು ಅವೈಲಬಲ್ ಇದೆ, ಬೇರೆ ಸೈಜ್ ನಿಜವಾಗ್ಲೂ ಅವೈಲಬಲ್ ಇಲ್ಲ. ಸೈಜಸ್ ಹೇಳ್ತಾ ಇದ್ದೀನಿ ನಾನು ಅದಕ್ಕೆ ಯಾವ ಸೈಜ್ ಎಲ್ಲ ಅವೈಲಬಲ್ ಇದೆ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿರುವಂಥ ಲಕ್ಷ್ಮಿ ಬ್ಯಾಂಗಲು, ಹಾಕೊಂಡು ಕೂಡ ಅಷ್ಟೇ ಸಕ್ಕದಾಗಿ ಕಾಣಿಸುತ್ತೆ. ಸೊ ನಾನು ಹಾಕಿ ತೋರಿಸ್ತೀನಿ ನೋಡಿ. ನಂಗೆ ಆ ಸೈಜ್ಗಳೆಲ್ಲ ಹಾಕ್ತಾ ಇರಲಿಲ್ಲ, ಹಂಗೆ ಹಾಕಿ ತೋರಿಸ್ಲಿಲ್ಲ. ಇದು ಲೂಸ್ ಆಗುತ್ತೆ, ಬಟ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಲೈಕ್ ಗೋಲ್ಡ್ ಒಂದು ಫೀಲ್ನ ಕೊಡುತ್ತೆ ನಿಮಗೆ. ಸೂಪರ್ ಆಗಿದೆ ಬ್ಯಾಂಗಲ್ಲು. 2.8 ಸೈಜಲ್ಲಿ ಬರುವಂಥದ್ದು ನೋಡಿ. ವೇರ್ ಮಾಡಿದ್ರೆ ಈ ಥರ ಕಾಣಿಸುತ್ತೆ, ತುಂಬಾನೇ ಚೆನ್ನಾಗಿದೆ. ನನಗಿದು ಸೈಜ್ ಆ್ಯಕ್ಚುಲಿ ತುಂಬ ದೊಡ್ಡದಿದೆ, because ಇದು 28, ನನಗೆ 26 ಆದರೆ ಆಗೋಗ್ಬಿಡುತ್ತೆ. ಬಟ್ ನಿಮಗೆ ತೋರ್ಸೋದಕ್ಕೋಸ್ಕರ ವೇರ್ ಮಾಡಿದ್ದೀನಿ. ಪ್ರೈಸ್ ಬಂದ್ಬಿಟ್ಟು 750 ರೂಪಾಯಿ, 750 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ತುಂಬಾನೇ ಚೆನ್ನಾಗಿದೆ. ಲಕ್ಷ್ಮೀ ಬಳೆಗಳು ತುಂಬಾನೇ ಚೆನ್ನಾಗಿದೆ. ಮಲ್ಟಿ ಕಲರ್ ಇರೋದ್ರಿಂದ ಸಖತ್ತ ಕಾಣಿಸ್ತಾ ಇದೆ. ಸೊ ತುಂಬಾ ಸಿಂಪಲ್ ಅಂಡ್ ಯೂನಿಕ್ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು. ಇದು ಸೆಟ್ ಆಫ್ 4 bangles ಬರುತ್ತೆ. ನಾನು ಹಾಕಿ ತೋರಿಸಿ ನೋಡಿ. ಇದು ಸೈಜು 2-6 ಅಲ್ಲಿ ಬರುತ್ತೆ ಸೈಜು. ಇದು ಬಂದು ನಿಮಗೆ ಸೆಟ್ ಆಫ್ 4 bangles ಬರುತ್ತೆ. ಸೊ ವೇರ್ ಮಾಡೋದು ನೋಡಿ ಈ ತರ ಕಾಣಿಸುತ್ತೆ. ತುಂಬಾನೇ ಚೆನ್ನಾಗಿದೆ. ತುಂಬಾ ಒಂದು premium quality look, like gold ತರಾನೇ ಇದೆ. ತುಂಬಾನೇ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಸೂಪರ್ ಆಗಿ ಬಂದಿದೆ. ಸಿಂಪಲ್ ಆಗಿದೆ ಅಂಡ್ ಯೂನಿಕ್ ಪ್ಯಾಟರ್ನ್ ಕೂಡ ಹೌದು. ಸೆಟ್ ಆಫ್ 4 bangles ಬರುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 850 ರೂಪಾಯಿ, 850 ರುಪೀಸ್ಗೆ ನಿಮಗೆ AD stone premium quality bangle 4 bangle ಸಿಗ್ತದೆ. ಸೊ ಮಿಸ್ ಮಾಡ್ಕೋಬೇಡಿ. ಜಸ್ಟ್ 850 ರೂಪಾಯಿ. 4 ಬಳೆಗಳು ಕೂಡ ಸಿಗುತ್ತೆ. ನಾನು 2 ಬಳೆಗಳು ಹತ್ರ ಹಾಕಿ ತೋರಿಸಿದ್ದೀನಿ ಅಂಡ್ ಇನ್ನು 2 ಕೈಲಿದೆ ನೋಡಿ. ಸೊ ಸೆಟ್ ಆಫ್ 4 bangles ಬರುತ್ತೆ. 899 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಪಕ್ಕ ಗೋಲ್ಡ್ ಥರನೇ ಕಾಣಿಸುತ್ತೆ ನೋಡಿ, ಸೂಪರ್ ಆಗಿದೆ ಇದು. ಸಖತ್ ಟ್ರೆಂಡಿಂಗ್ ಆಗಿರುವಂತಹ ಲಕ್ಷ್ಮಿ ಓಪನ್ ಕಡ, ಇದು ಕೂಡ ಅಷ್ಟೇ ಸೂಪರ್ ಆಗಿದೆ ಗೈಸ್. ಕಡ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುವಂತಹ ಕ್ವಾಲಿಟಿ. ನಾನು ನೀಟಾಗಿ ಕ್ಯಾಮ್ರಾನೇ ಫಿಕ್ಸ್ ಮಾಡ್ಕೊಂಡಿಲ್ಲ. ಓಕೆ, ಎಸ್, ಇವಾಗ ನೀಟಾಗಿ ಕಾಣಿಸ್ತಿದೆ ನೋಡಿ. ಎಸ್, ಸೂಪರ್ ಆಗಿರುವಂತಹ ಕ್ವಾಲಿಟಿ. ಇದು ಓಪನ್ ಕಡ ಬರುತ್ತೆ. ಓಪನ್ ಕಡ ತುಂಬಾ ಜನಕ್ಕೆ ಹೆಂಗ್ ಓಪನ್ ಮಾಡ್ಬೇಕಂತ ಗೊತ್ತಿಲ್ಲ ಅಲ್ವಾ? ಇಲ್ಲಿ ನೋಡಿ, ಇದು ಈ ತರ ಇರುತ್ತಲ್ವಾ, ಇಲ್ಲಿ ಜಸ್ಟ್ ಅದನ್ನ ಇಲ್ಲಿ ಪ್ರೆಸ್ ಮಾಡಿ ಹಿಂಗಂದ್ರೆ ಓಪನ್ ಆಗ್ಬಿಡುತ್ತೆ. ಸೊ ನೋಡ್ತಾ ಇರ್ಬೋದು, ನಾನು ಹಾಕಿ ತೋರಿಸ್ತೀನಿ. ನನಗೆ 2-4 ಆಗೋಗ್ಬಿಡುತ್ತೆ. ಸಿ, ಈ ಥರ ಕಾಣಿಸುತ್ತೆ ವೇರ್ ಮಾಡಿದಾಗ. ಸೂಪರ್ ಆಗಿದೆ. ಉಲ್ಟಾ ಹಾಕೊಂಡ್ಬಿಟ್ಟೆ ನಾನು. ಎಸ್, ಸೂಪರ್ ಆಗಿರುವಂಥ ಲಕ್ಷ್ಮಿ ಕಡ, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. 2 bangles ಬರುತ್ತೆ, ಸೆಟ್ ಆಫ್ 2 bangles ಬರುತ್ತೆ ಇದರಲ್ಲಿ. ಆ್ಯಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ನಿಮಗೆ 1350 ರೂಪಾಯಿ ಇದ್ದಿದ್ದು 1280 ರುಪೀಸ್, 1280 ರೂಪಾಯಿಗೆ ಬಂದಿದೆ. ಪ್ರೈಸ್ ಕಮ್ಮಿ ಇರ್ಬೇಕಾ ದಯವಿಟ್ಟು ತಗೊಳ್ಳಿ. ಮತ್ತೆ ಒನ್ಸ್ ಇದು ಸೋಲ್ಡ್ ಔಟ್ ಆಗಿ ಬೇರೆ ರೀಸ್ಟಾಕ್ ಆದಾಗ ಖಂಡಿತವಾಗೂ ನಾನು ಈ ಪ್ರೈಸ್ಗೆ ಅಲೋ ಮಾಡೋದಿಲ್ಲ. ಸೊ ಬೆಟರ್ ಈಗ ಪ್ರೈಸ್ ಕಮ್ಮಿ ಆಗಿದೆ, ತೊಗೊಂಬಿಡಿ. ಆ್ಯಂಡ್ 2 ಕಡೆ ಬರುತ್ತೆ, ಒಂದಲ್ಲ 2 ಕಡೆ ಬರುತ್ತೆ. ಪ್ರೈಸ್ 1280 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಇನ್ನೊಂದು ಲಕ್ಷ್ಮಿ ಕಡ, ಇದನ್ನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಒಂದಕ್ಕಿಂತ ಸಖತ್ತಾಗಿದೆ. ಇದು ಬಂದು ನಿಮ್ಗೆ ಇಲ್ಲೊಂದು ಗರುಡ ಇರುವಂಥ ಒಂದು ಪ್ಯಾಟರ್ನ್ ಕೂಡ ಬರುತ್ತೆ. ಇದು ಲಕ್ಷ್ಮಿ ಪ್ಯಾಟರ್ನ್ ಬರುತ್ತೆ, ಸೂಪರ್ ಆಗಿದೆ. ಇದು ಬಂದು ನಿಮಗೆ ಸೈಜು 2-6 ಇದೆ. ಸೊ ಈ ಥರ ಓಪನ್ ಮಾಡಿ ಹಿಂಗೆ ಹಾಕಿ ಕ್ಲೋಸ್ ಮಾಡೋದು ಇಷ್ಟೇನೆ. ಸೊ ತುಂಬ ಈಸಿಯಾಗಿ ಮಾಡ್ಕೋಬೋದು ನೀವು. ಸೊ ಕೈಗೆ ಹಿಂಗೆ ಬಳೆ ಹಾಕಿ ಟೈಟ್ ಆಗುತ್ತೆ, ಲೂಸ್ ಆಗುತ್ತೆ. ಸೊ ಅವೆಲ್ಲ ನೆಸೆಸಿಟಿನೇ ಇಲ್ಲ, ತುಂಬ ಚೆನ್ನಾಗಿದೆ. ಏನು ಗೊತ್ತಾ, ನೀವು 2-8 ಬ್ಯಾಂಗಲ್ ತಗೋತೀಯ ಅನ್ನೋ ಕೂಡ 2-6 ಕಡಗಳನ್ನ ತೊಗೊಂಡ್ಬಿಟ್ರೆ ಸಾಕು. ಅದರಲ್ಲಿ 2-6 ಆ್ಯಂಡ್ 2-4 ಎರಡು ಸೈಜು ಕೂಡ ಅವೈಲಬಲ್ ಇದೆ. ನಿಮಗೆ ಯಾವ್ದು ಬೇಕು ನೋಡಿ ಅದು ನೀವು ಪರ್ಚೇಸ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 1200 ರೂಪಾಯಿ, 1200 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ಎಲ್ಲ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಅಥವಾ ನಾವು ಶಾಪಿಗೆ ವಿಸಿಟ್ ಮಾಡಿ ತಗೋತೀವಿ ಮ್ಯಾಮ್, ಆನ್ಲೈನ್ ತೊಗೊಳಕ್ ಆಗೋದಿಲ್ಲ, ನಾವು ಹತ್ರನೇ ಇದೀವಿ ಬರ್ತೀವಿ ಶಾಪ್ಗೆ ಅಂತಾರ ಇತ್ತು ಅಂದರೆ ನಮ್ಮ ಶಾಪ್ ಇದು ಮದನಹಳ್ಳಿ ಲಕ್ಷ್ಮೀಪುರ ಮೇನ್ ಕೆನರಾ ಬ್ಯಾಂಕ್ ಪಕ್ಕದಲ್ಲೇ ಬಂದು ಶಾಪ್ ವಿಸಿಟ್ ಮಾಡ್ಬೋದು. ಇಲ್ಲ ನಾವು ಆನ್ಲೈನ್ ಪರ್ಚೇಸ್ ಮಾಡ್ತೀವಿ ಅಂದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ನೀವು ಶಾಪ್ ಸಾರಿ ಆನ್ಲೈನ್ ಕೂಡ ಬೈ ಮಾಡ್ಬೋದು. ಆ್ಯಂಡ್ ಆನ್ಲೈನ್ ಮತ್ತು ಆಫ್ಲೈನ್ ಪ್ರೈಸ್ಗಳು ಎರಡು ಕೂಡ ಸೇಮೇನೇ ಇರುತ್ತೆ ಗೈಸ್. ಏನು ಕೂಡ ನಿಮಗೆ ಡಿಫ್ರೆನ್ಸ್ ಬರೋದಿಲ್ಲ, ಅದರಲ್ಲಿ ಕಮ್ಮಿ ಇದರಲ್ಲಿ ಜಾಸ್ತಿ ಖಂಡಿತವಾಗೂ ಇಲ್ಲ. ನಾವಿಲ್ಲಿ ಬೋರ್ಡ್ ಹಾಕ್ಬಿಟ್ಟಿದ್ವಿ, ಸೊ ಸ್ವಲ್ಪ ಜನಕ್ಕೆ ನೋಡ್ಬೋದು, ಇಲ್ಲೇ ತೋರಿಸ್ಬಿಡ್ತೀನಿ ನಾನು.
ಸೊ ಎಸ್, ಟರ್ನ್ ಮಾಡೋಕ್ಕೆ ಬರ್ತಾ ಇಲ್ಲ. ಇಲ್ಲಿನ ಬೋರ್ಡ್ ಹಾಕಿದ್ರೆ ನಾವು ತೋರಿಸ್ತೀನಿ. ಫಿಕ್ಸ್ಡ್ ಪ್ರೈಸ್, ನೋ ಬಾರ್ಗೇನಿಂಗ್ ಅಂತ ಹೇಳ್ಬಿಟ್ಟು ನಾನು ಬೋರ್ಡ್ ಹಾಕ್ಬಿಟ್ಟಿದ್ದೀನಿ. ಸೊ ಈ ಶಾಪಲ್ಲಿ ಬಂದರೆ ಕಮ್ಮಿ, ಆನ್ಲೈನ್ ತೊಗೊಂಡ್ರೆ ಜಾಸ್ತಿ, ಲೈಕ್ ಆ ಥರ ಎಲ್ಲ ಏನೂ ಇಲ್ಲ. ನಾವೆಲ್ಲ ಕಡೆ ಆಲ್ರೆಡಿ ಆನ್ಲೈನ್ ಪ್ರೈಸ್ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಿರೋದ್ರಿಂದ ನಾವು ಎಲ್ಲ ಕಡೆ ಕೂಡ ಸೇಮ್ ಪ್ರೈಸಲ್ಲೇ ಸೇಲ್ ಮಾಡ್ತಾ ಇದ್ದೀವಿ. ಓಕೆ, ನಾನು ಇರೋದು ಪ್ರೈಸು 1200 ರೂಪಾಯಿ, ₹1200 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆ್ಯಂಡ್ ಎಸ್, ಇನ್ನೊಂದು ಲಕ್ಷ್ಮೀ ಕಡ. ಇದು ಫುಲ್ಲು ಲಕ್ಷ್ಮಿ ಲಕ್ಷ್ಮಿ ಇರುವಂಥ ಒಂದು ಕಡ ಇದಾಗಿರುತ್ತೆ. ಇದು ನಾನು ಆನ್ಲೈನಲ್ಲಿ ಮೇ ಬಿ ತೋರಿಸಿಲ್ಲ ಅಂತ ಅನ್ಕೋತೀನಿ, ಅಥವಾ ತೋರಿಸಿದ್ದೀನೇನೋ ಗೊತ್ತಿಲ್ಲ. ಆ್ಯಂಡ್ ಎಸ್, ಇದು ಫುಲ್ಲು ನೋಡಿ, ಈ ಥರ ಫುಲ್ಲು ಬರೀ ಲಕ್ಷ್ಮಿ ಲಕ್ಷ್ಮಿ ಇರುವಂಥ ಓಪನ್ ಕಡ ಇದಾಗಿರುತ್ತೆ. ಸಕ್ಕತ್ತಾಗಿದೆ ಕಡ ಅಂತೂ. ಸಿ, ತುಂಬಾನೇ ಚೆನ್ನಾಗಿದೆ. ಅಂದರೆ ಫುಲ್ ಬರೀ ಲಕ್ಷ್ಮಿ ಲಕ್ಷ್ಮಿನೇ ಬರುತ್ತಲ್ವಾ, ಸ್ವಲ್ಪ ಚಿಕ್ಕದಾಗಿ ಬರುತ್ತೆ, ತುಂಬ ವೆಯ್ಟ್ ಬರೋದಿಲ್ಲ. ಇದು ಸ್ವಲ್ಪ ಚಿಕ್ಕದಾಗಿ ಬರುತ್ತೆ. ಜಸ್ಟ್ ಹಿಂಗೆ ಓಪನ್ ಮಾಡಿ ಹಿಂಗೆ ಕ್ಲೋಸ್ ಮಾಡ್ಕೊಂಡ್ರೆ ಅಷ್ಟೇನೆ. ನೀವು ಒಬ್ಬರೇ ಕೂಡ ಹಾಕೋಬೋದು, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ನಾನು ಹಾಕಿ ತೆಗೆದು ತೋರಿಸ್ತಲ್ವಾ ಇವಾಗ ಆ ಥರ. ಆ್ಯಂಡ್ ನೋಡಿ, ತುಂಬ ಚೆನ್ನಾಗಿರುವಂತಹ ಲಕ್ಷ್ಮೀ ಕಡಗಳು ಎಲ್ಲ ಕೂಡ ಅಷ್ಟೇ. ವಿತೌಟ್ ನಾನ್ ಎಡ ಲಕ್ಷ್ಮೀ ಕಡ ಯಾವುದೂ ಇಲ್ಲ, ಎಲ್ಲ ಲಕ್ಷ್ಮೀ ಕಡಗಳನ್ನೇ ಇರೋದು. ಲಕ್ಷ್ಮಿ ಇಲ್ಲದಿರೋ ಕಡಗಳು ಯಾವುದೂ ಕೂಡ ಇಲ್ಲ. ತುಂಬಾನೇ ಚೆನ್ನಾಗಿದೆ. ಮಲ್ಟಿ ಕಲರ್ದು, ಗ್ರೀನು, ವೈಟು, ರೂಬಿ ಎಲ್ಲ ಕೂಡ ಮಿಕ್ಸ್ ಇರುವಂತಹ ಕಡ ಇದಾಗಿರುತ್ತೆ. ಆ್ಯಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ₹1150, ₹1150 ಫ್ರೀ ಶಿಪ್ಪಿಂಗಲ್ಲಿ ಸಿಗ್ತದೆ. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ, ಮಿಸ್ ಮಾಡ್ಕೋಬೇಡಿ.
ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇದೇ ಥರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಮತ್ತೆ ನಾಳೆ ಹೊಸ ವರ್ಷ ದಿನ ಹೊಸ ಹೊಸ ವಿಡಿಯೋ ಜೊತೆಗೆ ಸಿಗ್ತಾ ಇರ್ತೀನಿ. ಸೊ ಫಾಲೋ ಮಾಡೋದನ್ನ ಮರಿಬೇಡಿ. ಎಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.